Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಾನು ತರ್ಟಿ ಸಿಕ್ಸ್ ಸೊಂಟ ಮೆಜರ್ಮೆಂಟ್ ಇದೆ, chest measurement thirty six, waist measurement forty two ಇದೆ. ನೋಡಿ ಇವಾಗ ಯಾವ ರೀತಿ ಇದೆ ಲೈನಿಂಗ್ ಅಳತೆ ಬ್ಲೌಸು ಅಂತ ನೋಡ್ಕೊಳ್ಳಿ. ಅಳತೆ ಬ್ಲೌಸನ್ನು ಈ ರೀತಿ ಇದೆ ನೋಡಿ. ಇದರಲ್ಲಿ ಮೆಜರ್ಮೆಂಟ್ ಯಾವ ರೀತಿ ತಗೊಂಡು ಯಾವ ರೀತಿ ಬ್ಲೌಸನ್ನು ಕಟ್ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ನಾನು ಒನ್ ಬೈ ಒನ್ ಟಿಪ್ಸ್ ಆಗಿ ನಿಮಗೆ ಪ್ರತಿಯೊಂದನ್ನು ಒನ್ ಬೈ ಒನ್ ತೋರಿಸ್ಕೊತಾ ಹೋಗ್ತೀನಿ. ನೋಡ್ಕೊತಾ ಬನ್ನಿ ಒಂದೊಂದಾಗಿ ಕ್ಲೀನಾಗಿ. ಓಕೆ ನೋಡಿ, ಮೊದಲನೇದಾಗಿ ನಾನಿವಾಗ ಲೈನಿಂಗ್ ಕ್ಲಾತನ್ನು ತಗೊತಾ ಇದ್ದೀನಿ. ಒಬ್ಬರೇ ಕಸ್ಟಮರ್ಸ್ದು ಎರಡು ಬ್ಲೌಸ್ ಇದೆ. ಎರಡು ಬ್ಲೌಸನ್ನು ನೋಡಿ ನಾನು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ನೋಡಿ ಕಡೆ ಜಾಯಿಂಟ್ ಇದೆ, ಗೊತ್ತಾಯ್ತಲ್ವಾ? ಲೈನಿಂಗ್ ಕ್ಲಾತ್ ಯಾವ ರೀತಿ ಹಾಕ್ಕೋಬೇಕು ಅನ್ನೋದನ್ನ ತೋರಿಸ್ತೀನಿ. ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ ಈ ರೀತಿ ಯಾವ ರೀತಿ ಪನ್ನ ಬಂದಿರತ್ತೆ ಅದೇ ರೀತಿ ನಾನು ಸ್ಟ್ರೈಟಾಗಿ ಬಟ್ಟೆ ಹಾಕ್ಕೊತೀನಿ. ಯಾವುದೇ ಕಾರಣಕ್ಕೂ ಅಡ್ಡ ಬಟ್ಟೆ ಹಾಕಬೇಡಿ. ಓಕೆ ನೋಡಿ, ಇದು ಅಂಚ್ ಪೀಸ್ ಬಂದ್ಬಿಟ್ಟು ನನಗೆ ಅಪೋಸಿಟ್ ಆಗಿ ಹಾಕ್ಕೊಳ್ಳಿ. ಜಾಯಿಂಟ್ ಬಂದ್ಬಿಟ್ಟು ನಮ್ಮ ಕಡೆ ಬರೋ ರೀತಿಯಲ್ಲಿ ಹಾಕ್ಕೊಳ್ಳಿ ಫೋಲ್ಡಿಂಗು. ಓಕೆ ನೋಡಿ, ಈ ರೀತಿ ಲೆವೆಲ್ ಆಗಿ ಹಾಕ್ಕೊಂಡು ಲೆವೆಲ್ ಮಾಡ್ಕೋಬೇಕಾಗತ್ತೆ. ನೋಡಿ ಒಂದೊಂದೇ ಕ್ಲೀನಾಗಿ ನೋಡ್ಕೊಳ್ಳಿ ಯಾವ ರೀತಿ ಹಾಕ್ಕೊತಾ ಇದ್ದೀನಿ ಏನು ಅಂತ. ಕೆಳಭಾಗದಲ್ಲಿ ನೋಡಿ ನಾನು ಇವಾಗ ಲೆವೆಲ್ಲಿಗಾಗಿ ಒಂದು ಗೆರೆ ಹಾಕ್ಕೊತಾ ಇದ್ದೀನಿ. ಹಾಫ್ ಇಂಚು ಮಾರ್ಜಿನ್ನು ಸುತ್ತ ಹಾಕ್ಕೊತಾ ಇದ್ದೀನಿ, ಗೊತ್ತಾಯ್ತಲ್ವಾ? ಇದು ಹಾಫ್ ಇಂಚ್ ಮಾರ್ಜಿನ್ನು. ನೋಡಿ ಬ್ಲೌಸ್ ಬಂದ್ಬಿಟ್ಟು ಇವಾಗ ನೋಡಿ ಬ್ಲೌಸಲ್ಲಿ ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು ನೋಡ್ಕೊಳ್ಳಿ ಕ್ಲೀನಾಗಿ. ಪದೇ ಪದೇ ತೋರಿಸ್ತಾ ಇದ್ದೀನಿ, ಕ್ಲೀನಾಗಿ ನೋಡ್ಕೊತಾ ಬನ್ನಿ. ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಬ್ಲೌಸ್ ಮೆಜರ್ಮೆಂಟು, ಬಾಡಿ ಮೆಜರ್ಮೆಂಟು ತೊಗೊಳೋದು ಹೇಗೆ ಅನ್ನೋದನ್ನ ಪ್ರತಿಯೊಂದು ವಿಡಿಯೋದಲ್ಲೂ ತೋರಿಸಿರ್ತೀನಿ ನೋಡ್ಕೊಳ್ಳಿಕ್ಕೆ. ಹದಿನಾರು ಇಂಚು, ಓಕೆ ಹದಿನೈದುವರೆ ಇದೆ, ಹದಿನೈದುವರೆ ಬ್ಲೌಸ್ ಲೆಂತು, ಅರ್ಧ ಇಂಚು ಮಾರ್ಜಿನ್ನು. ಅರ್ಧ ಇಂಚು ಮಾರ್ಜಿನ್ನು ಅಂದರೆ ನಾನು ಹದಿನಾರು ಇಂಚು ತಗೊತೀನಿ. ಓಕೆ ಹದಿನಾರು ಇಂಚು ಅರ್ಧ ಇಂಚು ಮಾರ್ಜಿನ್. ಓಕೆ ಹದಿನೈದುವರೆ ಬರುತ್ತೆ ರೆಡಿಯಾಗಿ. ನೋಡಿ ಈ ರೀತಿ ಕರೆಕ್ಟಾಗಿ ಗೆರೆ ಹಾಕ್ಕೋಬೇಕಾಗತ್ತೆ. ನೋಡಿ ಸ್ಕೇಲು, ಮಾರ್ಕಿಂಗ್ ಚಾಕು, ಟೇಪು ಇಷ್ಟಿದ್ರೆ ಸಾಕು. ಐದು ಐದೂವರೆ ಆರ್ಮಲ್ ಡೌನ್ ಬಂದ್ಬಿಟ್ಟು ಐದೂವರೆ ಇದೆ. ತುಂಬ ಜನ ಕೇಳ್ತಾನೆ ಇರ್ತೀರಲ್ವಾ ಆರ್ಮಲ್ ಡೌನ್ ಎಷ್ಟೆಷ್ಟು ತಗೋಬೇಕು ಏನು ಅಂತ. ಪ್ರತಿಯೊಂದಕ್ಕೂ ನಾನು ಆರ್ಮಲ್ ಡೌನ್ ಯಾವ ರೀತಿ ತಗೋಬೇಕು ಏನು ಅನ್ನೋದನ್ನ ತೋರಿಸ್ತಾ ಬರ್ತಾ ಇದ್ದೀನಿ. ನೋಡಿ ಇವಾಗ ಸೊಂಟ ಮೆಜರ್ಮೆಂಟನ್ನು ಯಾವ ರೀತಿ ತಗೋಬೇಕು ತೋರಿಸ್ತೀನಿ ನೋಡಿ. ನೋಡಿ ಮೊದಲೇದಾಗಿ ಟೇಪನ್ನು ಈ ರೀತಿ ತಗೊಂಡು ನೋಡಿ. ಓಕೆ ತರ್ಟಿ ಸಿಕ್ಸ್ ಇದೆ, ನಾನು ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾ ಸೇರಿಸ್ಕೊತೀನಿ, ತರ್ಟಿ ಏಯ್ಟ್ ಆಗತ್ತೆ. ಓಕೆ ತರ್ಟಿ ಏಯ್ಟ್ ಅಂದರೆ ಒಂಬತ್ತುವರೆ. ನೋಡಿ ಈ ರೀತಿ ಟೇಪನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನಾಲ್ಕು ಭಾಗ ಮಾಡಿದಾಗ ನಮಗೆ ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆ ಪ್ಲಸ್ ಒಂದು ಇಂಚು ಮತ್ತು ಒಂದೂವರೆ ಇಂಚು ಮಾರ್ಜಿನಿಗೋಸ್ಕರ ಬಿಡ್ತಾ ಇದ್ದೀನಿ. ನೋಡಿ ಇದು ಒಂದು ಇಂಚು ಬಿಟ್ಟಿದ್ದೀನಲ್ಲ, ಇದು ಮಧ್ಯ ಡಾಟ್ಸಿಗೆ ಬರುತ್ತೆ.
ಓಕೆ, ನೋಡಿ ಇವಾಗ ಇದನ್ನು ಏನಿದೆ ಇದನ್ನು ಒಂಬತ್ತುವರೆನ ಎರಡು ಭಾಗ ಮಾಡಿದ್ರೆ ನಮಗೆ ನಾಲ್ಕು ಕಾಲು ಬರುತ್ತೆ. ನಾಲ್ಕು ಕಾಲಿಗೆ ಬ್ಯಾಕ್ ಡಾಟ್ಸ್ ಮಾಡಿ. ಓಕೆ, ಎಷ್ಟು ಕ್ಲಿಯರಾಗಿ ವಿಡಿಯೋಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ಬೇಕು ಅಂದರೆ ನಿಮಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಫ್ಯೂಚರ್ thanks for future ಅಂತ ಇರುತ್ತೆ ನೋಡಿ, ಅದರಲ್ಲೂ ಕೂಡ ನೀವು ಡೊನೇಟ್ ಮಾಡ್ಬೋದು. ಓಕೆ, ಒಂದು ಇಂಚು, ಒಂದೂವರೆ ಇಂಚು ಎಕ್ಸ್ಟ್ರಾ. ಓಕೆ, ಪ್ರತಿಯೊಂದನ್ನು ನಾನಿಲ್ಲಿ ರೈಟಿಂಗಲ್ಲಿ ಬರ್ದಿರ್ತೀನಿ, ನೋಡ್ಕೊಳ್ಳಿ. ಒಂಬತ್ತುವರೆ ಇದೆ, ಹತ್ತುವರೆ ಇದೆ. ನಾನು ಇವಾಗ ಹತ್ತು ಮುಕ್ಕಾಲು ತಗೊತೀನಿ ನೋಡಿ, ಹತ್ತು ಮುಕ್ಕಾಲು. ಓಕೆ, ಒಂದೂವರೆ inch extra. Okay, chest measurement ಹತ್ತು ಮುಕ್ಕಾಲು ಬಂದಿದೆ. ಹತ್ತು ಮುಕ್ಕಾಲು ಅಂದರೆ ನಮಗೆ ನಲವತ್ತೆರಡು ಇಂಚ್ ಬರುತ್ತೆ. ಓಕೆ, ನಲವತ್ತೆರಡೂವರೆ ಬರುತ್ತೆ. ಅರ್ಧ ಇಂಚು ಮಾರ್ಜಿನ್ ಇದಕ್ಕೆ ಮುಂದ್ಗಡೆ ಫ್ರಂಟ್ ಆರ್ಸಿಗೆ ಹಿಡಿದ್ರು ಕೂಡ ನಾವು ನಮಗೆ ಕರೆಕ್ಟಾಗಿ ನಲವತ್ತೆರಡು ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ. ಓಕೆ, ಪ್ರತಿಯೊಂದನ್ನು ನಾನಿಲ್ಲಿ ಕೂಡಿ ಕಳೆದು ಎಲ್ಲ ಲೆಕ್ಕಗಳನ್ನು ಬರೆದಿದ್ದೀನಿ ನೋಡಿ. ಅದೇ ರೀತಿ ನೀವು ಹತ್ತುವರೆ. ಓಕೆ, ನೋಡಿ ಪ್ರತಿಯೊಂದು ಮೆಜರ್ಮೆಂಟನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಯಾವ ರೀತಿ ತಗೋಬೇಕು, ಯಾವ ರೀತಿ ಎಲ್ಲೆಲ್ಲಿ ಮೆಜರ್ಮೆಂಟ್ ಯಾವ್ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನು. ಓಕೆ, ನೋಡಿ ಇವಾಗ ಈ ರೀತಿ ತಗೊಂಡಿದ್ದೀನಲ್ವ. ಈಗ ನೆಕ್ ಡೀಪನ್ನು ಅದರಲ್ಲಿ ಏನಿದೆ ಅದೇ ಡೀಪನ್ನು ತಗೊತೀನಿ. ಹತ್ತು ಇಂಚು ಡೀಪ್ ಬರುತ್ತೆ. ಶೋಲ್ಡರ್ ನೋಡಿ ಮೂರು ಇಂಚು ಶೋಲ್ಡರ್ ತಗೊತಾ ಇದ್ದೀನಿ. ಶೋಲ್ಡರ್ ಮೂರು ಇಂಚು ತಗೊತಾ ಇದ್ದೀನಿ. ಹತ್ತುವರೆ ಇಂಚು ಬ್ಯಾಕ್ ಡೀಪ್ ತಗೊತಾ ಇದ್ದೀನಿ. ಮತ್ತು ಶೋಲ್ಡರು ಬ್ರಾಡ್ ಮೂರು ಇಂಚು, ಶೋಲ್ಡರ್ ಮೂರು ಇಂಚು. ಓಕೆ, ಗೊತ್ತಾಯ್ತಲ್ವಾ? ನೆಕ್ ಬಂದ್ಬಿಟ್ಟು ರೌಂಡ್ you neck ಬರುತ್ತೆ. ಓಕೆ, ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗತ್ತೆ. ಓಕೆ, ಇದು ಸ್ವಲ್ಪ ಕೆಳಭಾಗದಲ್ಲಿ ಬ್ರಾಡ್ ಬರಲಿ ಅನ್ನೋದಕ್ಕೆ ಸ್ವಲ್ಪ ಕ್ರಾಸಸ್ ತಗೊತಾ ಇದ್ದೀನಿ. ಓಕೆ, ನೋಡಿ ಇದು ಆರ್ಮೋಲ್, ಆರ್ಮೋಲ್ ಅಂದರೆ ಬಕಲ್ ಮತ್ತು ಕಂಕಳು ಅಂತೀವಿ, ಗೊತ್ತಾಯ್ತಲ್ವಾ? ಕಂಕಳು ಮೆಜರ್ಮೆಂಟ್ ಯಾವ ರೀತಿ ತಗೊಂಡು ಕಟಿಂಗ್ ಮಾಡೋದು ಏನು ಅನ್ನೋದನ್ನ ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಒಂದೊಂದಾಗಿನೇ. ನೋಡಿ ಇವಾಗ ಆರ್ಮೋಲ್ ರೌಂಡು ಎಷ್ಟಿದೆ ಅಂತ ನಾನಿಲ್ಲಿ ಚೆಕ್ ಮಾಡ್ಕೊತೀನಿ. ಎಂಟು ಮುಕ್ಕಾಲಿದೆ ನೋಡಿ, ಎಂಟು ಮುಕ್ಕಾಲು. ಓಕೆ, ಒಂಬತ್ತು ಇಂಚ್ ಬಂದಿದೆ, ಎಂಟು ಮುಕ್ಕಾಲು ಸಿಗತ್ತೆ ನಮಗೆ ಡೈರೆಕ್ಟಾಗಿ. ಓಕೆ, ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ ನೋಡಿ, ಅಲ್ಲಿ ಶೇಪು ಸ್ವಲ್ಪ ಆ ಕಡೆ ತಗೊತೀನಿ, ಕರೆಕ್ಟ್ ಆಗ್ಬಿಡತ್ತೆ. ಓಕೆ, ಕಾಲು ಇಂಚು ಐದೂವರೆ ಡೌನ್ ತಗೊಂಡಿದ್ದೀನಿ. ನೆಕ್ ಡೀಪು ಹತ್ತು ಇಂಚು ತಗೊಂಡಿದ್ದೀನಿ. ಓಕೆ, ನೋಡಿ, ಪ್ರತಿಯೊಂದು ಮೆಜರ್ಮೆಂಟನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಕಟಿಂಗ್ ಮಾರ್ಕಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಟೈಲರಿಂಗನ್ನು ಕಲಿಬೋದು. ಓಕೆ, Vastra Vinyas ಅವ್ರ ಕಡೆಯಿಂದ ಟೈಲರಿಂಗ್ ಕ್ಲಾಸಸ್ಗಳನ್ನು ಪ್ರತಿಯೊಂದು ವಿಡಿಯೋನು ನಾನು ವಾರದಲ್ಲಿ ಮೂರು ವಿಡಿಯೋ ಹಾಕ್ತಾ ಇರ್ತೀನಿ, ನೋಡ್ಕೊತಾ ಬನ್ನಿ. ಡೈಲಿ ಹನ್ನೊಂದು ಗಂಟೆಗೆ ಲೈವ್ ಇರುತ್ತೆ. ಡೈಲಿ ಡೈರೆಕ್ಟ್ ಸ್ಟಿಚಿಂಗು ಮತ್ತು ಇಲ್ಲ ಕಟಿಂಗು ಡೈರಿ ಡೈಲಿ ಡೈಲಿ ತೋರಿಸ್ಕೊಡ್ತೀನಿ. ಡೈರೆಕ್ಟ್ ಆಗಿರುತ್ತೆ ಲೈವು, ಬಂದು ನೋಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ತುಂಬ ಈಸಿಯಾಗಿ ಎಲ್ಲ ಅರ್ಥ ಆಗತ್ತೆ. ಓಕೆ, ನೋಡಿ ಯಾವ ರೀತಿ ಕ್ಲೀನಾಗಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ, ಪ್ರತಿಯೊಂದು ಭಾಗನೂ ಎಷ್ಟು ಕ್ಲೀನಾಗಿ ಕಟಿಂಗ್ ಆಗ್ತಾ ಇದೆ. ನೀವು ಇದೇ ರೀತಿ ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಸೊಂಟ ಮೆಜರ್ಮೆಂಟ್ ಬಂದ್ಬಿಟ್ಟು ತರ್ಟಿ ಸಿಕ್ಸ್ ಇದೆ. ಚೆಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ಫಾರ್ಟಿ ಟೂ ಇದೆ. ಓಕೆ, ತುಂಬ ಜನ ಕೇಳ್ತಿದ್ರಲ್ಲ forty two measurement heavy blouse ಮೆಜರ್ಮೆಂಟ್ಗಳನ್ನು ತೋರಿಸಿ ತೋರಿಸಿ ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಈ ವಿಡಿಯೋನ ನಾನು ನೆಕ್ಸ್ಟ್ ಭಾಗದಲ್ಲಿ ಫ್ರಂಟ್ ಭಾಗನ ತೋರಿಸ್ಕೊಡ್ತೀನಿ. ಓಕೆ, ಈ ಭಾಗದಲ್ಲಿ ಬ್ಯಾಕ್ ಭಾಗ ಫುಲ್ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಶೋಲ್ಡರ್ ಡ್ರಾಪ್ ಎಲ್ಲ ಕಂಪ್ಲೇಂಟ್ ಹೇಳ್ತಿರಲ್ಲ, ಈ ರೀತಿ ಕಟಿಂಗ್ ಮಾಡಿ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಬರೋದಿಲ್ಲ, ಕಂಕಲ್ ಲೂಸ್ ಬರೋದಿಲ್ಲ. ಓಕೆ, ನೋಡಿ ಇಷ್ಟು ಕ್ಲೀನಾಗಿ ನಾನು ಬ್ಯಾಕ್ ಪಾರ್ಟ್ಸನ್ನು ಕಟಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟ್ ಮತ್ತು ಸ್ಲೀವ್ಸನ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನ ಹಾಕ್ತಾ ಇರ್ತೀನಿ, ನೋಡ್ಕೊತಾ ಬನ್ನಿ. ಮತ್ತು ಫೋರ್ ಟಕ್ಸ್ ಬ್ಲೌಸು ಅಂತಿದ್ರಲ್ವ, ಇದನ್ನು ಫೋರ್ ಟಕ್ಸ್ ಬ್ಲೌಸನ್ನು ಕಟಿಂಗ್ ಮಾಡಿದ್ದೀನಿ, ನೋಡ್ಕೊಳ್ಳಿ. Okay friend, bye bye. Next ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.